ಈ ದುಡ್ಡೇ ತಗೊಂಡೋಗಿ ತಗೊಂಡಿವಿ, ಗೃಹಲಕ್ಷ್ಮಿ ರೊಕ್ಕನೇ ತಗೊಂಡೋಗಿ ಮಾಡ್ಸ್ಕೊಂಬಂದ್ವಿ. ಉಳ್ಕಿದ್ ರೊಕ್ಕ ಆ ಕಡೆ ನಾವು ಸ್ವಲ್ಪ ಕೈಯಾಗ ಹಾಕಿ ಹುಡುಗಿ ಹೆಸ್ರ ಮೇಲೆ ಸಂತಿಗೆ ಸರಿ ಆಗ್ತಿದ್ದು ಮನ್ಯಾಗ ಅಷ್ಟೇ. ಇವು ಯಾವ್ದನ್ನ ಒಂದು ಉಪಯೋಗ ಮಾಡ್ಕೋಬೇಕು, ಬಂದಿದ್ದ ರೊಕ್ಕ ಕೆಟ್ಟ ಮಾಡಬಾರ್ದು ಅಂತ ನಾವು ಮಾಡ್ಸ್ಕೊಂಡಿವಿ ಅಷ್ಟೆ. ನೆನಪಿರ್ತೈತಿ ಇದು ರೊಕ್ಕ ಇದು ಮಾಡ್ಸ್ಕೊಂಡಿವಿ ಅಂತ. ಇದು ನಿನ್ನೆ 12 ತಾರೀಕು ಒಂದು ಬಂದೈತೆ, 15 ಆಗ್ಯಾವೇನು ಮತ್ತೆ ಖುಷಿ ಆಗೈತಿ, ಮತ್ತೆ ಖುಷಿ ಆಗೈತೆ ಅಂತಾನೆ ಎಲ್ಲ ಮಾಡ್ಸ್ಕೊಂಡಿದ್ದು. ಈ ದುಡ್ಡೇ ತಗೊಂಡೋಗಿ ತಗೊಂಡಿವಿ, ಗೃಹಲಕ್ಷ್ಮಿ ರೊಕ್ಕನೇ ತಗೊಂಡೋಗಿ ಮಾಡ್ಸ್ಕೊಂಬಂದ್ವಿ. ಉಳ್ಕಿದ್ ರೊಕ್ಕ ಆ ಕಡೆ ನಾವು ಸ್ವಲ್ಪ ಕೈಯಾಗ ಹಾಕಿ ಹುಡುಗಿ ಹೆಸ್ರ ಮೇಲೆ ಸಂತಿಗೆ ಸರಿ ಆಗ್ತಿದ್ದು ಮನ್ಯಾಗ ಅಷ್ಟೇ. ಇವು ಯಾವ್ದನ್ನ ಒಂದು ಉಪಯೋಗ ಮಾಡ್ಕೋಬೇಕು, ಬಂದಿದ್ದ ರೊಕ್ಕ ಕೆಟ್ಟ ಮಾಡಬಾರ್ದು ಅಂತ ನಾವು ಮಾಡ್ಸ್ಕೊಂಡಿವಿ ಅಷ್ಟೆ. ನೆನಪಿರ್ತೈತಿ ಇದು ರೊಕ್ಕ ಇದು ಮಾಡ್ಸ್ಕೊಂಡಿವಿ ಅಂತ. ಇದು ನಿನ್ನೆ 12 ತಾರೀಕು ಒಂದು ಬಂದೈತೆ, 15 ಆಗ್ಯಾವೇನು ಮತ್ತೆ ಖುಷಿ ಆಗೈತಿ, ಮತ್ತೆ ಖುಷಿ ಆಗೈತೆ ಅಂತಾನೆ ಎಲ್ಲ ಮಾಡ್ಸ್ಕೊಂಡಿದ್ದು. ಈ ದುಡ್ಡೇ ತಗೊಂಡೋಗಿ ತಗೊಂಡಿವಿ, ಗೃಹಲಕ್ಷ್ಮಿ ರೊಕ್ಕನೇ ತಗೊಂಡೋಗಿ ಮಾಡ್ಸ್ಕೊಂಬಂದ್ವಿ. ಉಳ್ಕಿದ್ ರೊಕ್ಕ ಆ ಕಡೆ ನಾವು ಸ್ವಲ್ಪ ಕೈಯಾಗ ಹಾಕಿ ಹುಡುಗಿ ಹೆಸ್ರ ಮೇಲೆ ಸಂತಿಗೆ ಸರಿ ಆಗ್ತಿದ್ದು ಮನ್ಯಾಗ ಅಷ್ಟೇ. ಇವು ಯಾವ್ದನ್ನ ಒಂದು ಉಪಯೋಗ ಮಾಡ್ಕೋಬೇಕು, ಬಂದಿದ್ದ ರೊಕ್ಕ ಕೆಟ್ಟ ಮಾಡಬಾರ್ದು ಅಂತ ನಾವು ಮಾಡ್ಸ್ಕೊಂಡಿವಿ ಅಷ್ಟೆ. ನೆನಪಿರ್ತೈತಿ ಇದು ರೊಕ್ಕ ಇದು ಮಾಡ್ಸ್ಕೊಂಡಿವಿ ಅಂತ. ಇದು ನಿನ್ನೆ 12 ತಾರೀಕು ಒಂದು ಬಂದೈತೆ, 15 ಆಗ್ಯಾವೇನು ಮತ್ತೆ ಖುಷಿ ಆಗೈತಿ, ಮತ್ತೆ ಖುಷಿ ಆಗೈತೆ ಅಂತಾನೆ ಎಲ್ಲ ಮಾಡ್ಸ್ಕೊಂಡಿದ್ದು.